ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಿನ ತಿಂಡಿ ಬಂದ್ಬಿಟ್ಟು ಮಸಾಲೆ ಚಪಾತಿ, ಅದ್ರ ಜೊತೆ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಚಪಾತಿ ತಿಂದು ತಿಂದು ಬೋರಾಗಿರುತ್ತಲ್ವ, ಹಾಗಾಗಿ ವೆರೈಟಿ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು, ಮಕ್ಕಳಿಗೂ ಸ್ವಲ್ಪ ಅಟ್ರ್ಯಾಕ್ಟ್ ಆದರೆ ತಿಂತಾರಲ್ವ, ವೆರೈಟಿ ಆಗಿರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಟ್ಟಾಗೋಷ್ಟು ಮೆಂತ್ಯ ಸೊಪ್ಪು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಣ್ಣದಾಗಿ ಅದನ್ನು ಜಜ್ಜಿದ್ದೀನಿ. ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು ತಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಈ ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಹಸಿದು ಹಾಕ್ತಾರೆ ಕೆಲವರು, ಹಸಿದು ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಮೆಂತ್ಯ ಸೊಪ್ಪನ್ನ. ಇವಾಗ ನಾನು ಇಲ್ಲಿ ಎಣ್ಣೆ ಕಾಯ್ದೈತೆ, ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಜಜ್ಜಿರೋಂಥ ಬೆಳ್ಳುಳ್ಳಿ ಮತ್ತು ಮೆಂತ್ಯ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಹೊತ್ತೆಲ್ಲ ಏನು ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಲೈಟಾಗಿ 1ರಿಂದ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈ ಥರ ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ರೆ ಅದ್ರದ್ದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಮೆಂತ್ಯ ಸೊಪ್ಪಿಂದು ಅಂತ. ಇವಾಗ ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು, ಗರಂ ಮಸಾಲ ಇಷ್ಟನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದೆರಡು ಸಲ ಕೈ ಆಡಿಸಿದ್ರೆ ಸಾಕದು. ಅದನ್ನು ಏನು ಜಾಸ್ತಿ ಬಿಸಿ ಮಾಡಬಾರ್ದು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ, ಇದು ಸ್ವಲ್ಪ ತಣ್ಣಗಾಗಲಿ. ಒಂದು ಕಾಲು ಟೀ ಸ್ಪೂನ್ ಆಗೋವಷ್ಟು ಅರಿಶಿನ ಹಾಕಿದ್ದೀನಿ ನಾನು ಇದಕ್ಕೆ. ತಣ್ಣಗಾದ್ಮೇಲೆ ಹಾಕಿದ್ದೀನಿ, ಯಾಕಂದರೆ ಅದು ಚಪಾತಿಲಿ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಿಸಿ ಇದ್ದಾಗ ಹಾಕ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ನೀರೇನು ಹಾಕಿರಲ್ಲ ಅಲ್ವಾ. ಎಣ್ಣೆಲಿ ಡ್ರೈ ಆದರೆ ಕಪ್ಪಾಗುತ್ತೆ ಅರಿಶಿನ, ಹಂಗಾಗಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕಿದ್ದೀನಿ. ಈಗ ಚಪಾತಿ ಹಿಟ್ಟು ಕಲಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಧ ಕೆಜಿ ಆಗೋಷ್ಟು ಗೋಧಿ ಹಿಟ್ಟು, 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ವ, ಅದು ತಣ್ಣಗಾಗೈತೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಇದಕ್ಕೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಫ್ರೈ ಮಾಡ್ಕೊಂಡು ಹಾಕ್ಕೊಬೋದು, ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಮಕ್ಕಳು ತಿನ್ನಲ್ಲ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನೀರು ಹಾಕಿ ಕಲಸಿ ಮಿನಿಮಮ್ ಒಂದು ಅರ್ಧ ಗಂಟೆನಾದರೂ ಎತ್ತಿಟ್ಕೊತೀನಿ. ಮತ್ತು ಲಂಚ್ ಜೊತೆಗೆ ಸ್ನ್ಯಾಕ್ಸ್ ಏನಾದರೂ ಕೊಡಬೇಕಲ್ವ, ಹಂಗಾಗಿ ಪನ್ನೀರ್ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಮತ್ತು ಚಿಲ್ಲಿ ಪೌಡ್ರ್ ಹಾಕಿ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಎರಡೆರಡು ಬಾಕ್ಸಿಗೆ ರೆಡಿ ಮಾಡಬೇಕು ಅಂದರೆ ಟೈಮೇ ಸಾಕಾಗಲ್ಲ, ಇಬ್ಬರು ಇರೋದ್ರಿಂದ. ಮತ್ತು ಪಲ್ಯ ಮಾಡಿಲ್ಲ ಇನ್ನೂ, ಪಲ್ಯ ಮಾಡೋಕ್ಕೆ ಬೀಟ್ರೋಟ್ ತಂದಿದ್ದೆ, ಬೀಟ್ರೋಟ್ ಪಲ್ಯ ಮಾಡ್ತೀನಿ. ಯಾವ ಪಲ್ಯ ಬೇಕಾದರೂ ಮಾಡ್ಕೊಬೋದು, ಎಲ್ಲ ಪಲ್ಯನೂ ಇದಕ್ಕೆ ಮಸಾಲೆ ಚಪಾತಿ ಚೆನ್ನಾಗಿರುತ್ತೆ. ಚಟ್ನಿ ಕೂಡ ಮಾಡ್ಕೊಬೋದು. ನಾನು ಬೀಟ್ರೋಟ್ ತಂದಿದ್ದೀನಿ, ತುಂಬ ದಿನ ಆಯಿತು ಬೀಟ್ರೋಟ್ ಪಲ್ಯ ಮಾಡಿ ಅಂದ್ಬಿಟ್ಟು.
ಪಲ್ಯ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಇವಾಗ ಚಪಾತಿ ಹರಿತಿದ್ದೀನಿ, ಟೈಮ್ ಆಗೋಗ್ಬಿಟ್ಟೈತೆ. ಇದನ್ನು 3 ಲೇಯರಾಗಿ ಹರಿತಾ ಇಲ್ಲ ನಾನು. ಮಾಮೂಲಿ ಚಪಾತಿ ಮಾಡೋದಾದರೆ 3 ಲೇಯರ್ ಹರಿಯೋದು. ಇದು ಮಸಾಲೆ ಚಪಾತಿ ಅಲ್ವಾ, ಹಂಗಾಗಿ ಇದನ್ನೇನು 3 ಲೇಯರ್ ಹರಿಯಲ್ಲ, ಆದರೂ ಸಾಫ್ಟಾಗಿ ಬಂದಿರುತ್ತೆ. ಹೆಂಚು ಚೆನ್ನಾಗಿ ಕಾಯ್ದ ಮೇಲೆ ಅದ್ರ ಮೇಲೆ ಹಾಕಿ 1-2 ಸ್ಪೂನ್ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ ಚಪಾತಿ. ಚಪಾತಿ ಬೇಯಿಸ್ಬೇಕಾದ್ರೇ ಆ ಬೆಳ್ಳುಳ್ಳಿ ಮತ್ತು ಮೆಂತ್ಯ ಸೊಪ್ಪಿನ ಫ್ಲೇವರ್ ಚೆನ್ನಾಗಿ ಬರ್ತಾ ಇರುತ್ತೆ. ಇವಾಗ ಚಪಾತಿ ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಬಾಕ್ಸ್ಗೆ ಹಾಕ್ಬಿಟ್ಟು ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ನು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೆಂಗಿರುತ್ತೆ ಅಂತ. ಒಂದೇ ಲೇಯರ್ ಹರಿದ್ರೆ ಚಪಾತಿ ಗಟ್ಟಿ ಬರ್ತವೆ ಅಂತಾರೆ, ಆ ಥರ ಏನಿಲ್ಲ. ಹಿಟ್ಟು ನಾದಬೇಕಾದ್ರೇ ಚೆನ್ನಾಗಿ ನಾದಬೇಕಷ್ಟೇನೆ. ಹಿಟ್ಟು ಕಲಿಸ್ತೀವಲ್ವ, ಆವಾಗ ಒಂದು ಸ್ವಲ್ಪ ಒಂದು 5 ನಿಮಿಷನಾದರೂ ಹಿಟ್ಟು ಚೆನ್ನಾಗಿ ನಾದ್ಕೊಬೇಕು. ಅದಕ್ಕೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿ ಕಲಸಿ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಚೆನ್ನಾಗಿ ಸ್ಮೂತಾಗಿ ಬರ್ತವೆ. ಗಟ್ಟಿ ಇದ್ದರೆ ಈ ಥರ ಎಲ್ಲ ನೋಡಿ, ಈ ಥರ ಮಡ್ಚಿದ್ರೆ ಕಟ್ಟಾಗಿ ಹೋಗ್ಬಿಡ್ಬೇಕು. ಆ ಥರ ಏನೂ ಆಗಲ್ಲ, ಚೆನ್ನಾಗಿ ಸ್ಮೂತಾಗಿ ಬಂದೈತೆ. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾಯಿತು, ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾಯಿತು. ನಾನಿವಾಗ ತಿಂಡಿ ತಿಂತಾಯಿದ್ದೀನಿ. ಟೈಮ್ ಸುಮಾರು ಒಂದು 10:45 ಆಗಿದೆ ಇವಾಗ. ಬೀಟ್ರೋಟ್ ಪಲ್ಯ ಮಾಡೋಕ್ಕೆ ಕೆಲವರು ಹಚ್ಬಿಟ್ಟು ಹಾಕಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿ ಮಾಡ್ತಾರೆ. ಅದಕ್ಕೆ ಕಾಯಿ ತುರಿ ಅದು ಇದು ಎಲ್ಲ ಹಾಕ್ಬಿಡ್ತಾರೆ, ಅದು ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ನಾನಿವಾಗ ಬೀಟ್ರೋಟ್ನ ತುರಿದ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಒಂದು 4, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ ಇಷ್ಟು ಹಾಕ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದೈತೆ. ಇದೇ ಥರನೇ ಯಾವಾಗಲೂ ಮಾಡೋದು ನಾನು. ಅದಕ್ಕೆ ಕಾಯಿ ತುರಿ ಅದು ಇದು ಏನೂ ಹಾಕಲ್ಲ. ತಿಂಡಿ ಎಲ್ಲ ಮುಗಿಸಿದ್ದಾಯಿತು, ಮನೆ ಕೆಲಸ ಎಲ್ಲ ಆಯಿತು. ಇವಾಗ ಮಧ್ಯಾಹ್ನ ಟೈಮ್ 12:30 ಆಗೈತೆ. ಮಧ್ಯಾಹ್ನ ಊಟಕ್ಕೆ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಮತ್ತು ಅಳಸಂಡೆ ಕಾಳಿತ್ತು, ಹಸಿ ಅಳಸಂಡೆ ಕಾಳು, ಅದ್ರದ್ದು ಬಸ್ಸಾರು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹುರ್ಕೊಂಡಿದ್ದೀನಿ, ಎಣ್ಣೆ ಏನು ಹಾಕಿಲ್ಲ, ಹಂಗೆ ಹುರ್ಕೊಳ್ಳೋದು. ಮೆಣಸಿನ್ಕಾಯಿ ಕೂಡ ಹಂಗೆ ಹುರ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, 1-2 ಸ್ಪೂನ್ ಆಗೋವಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಮತ್ತು ಕಾಳು ಬೇಯಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ, ಅದನ್ನು ತೊಗೊಂಡಿದ್ದೀನಿ. ಮತ್ತು 2 ಟೊಮೊಟೊ, ಜೀರಿಗೆ ಹುರ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಒಂದು, ಅದನ್ನು ಹುರ್ಕೊಂಡಿದ್ದೀನಿ. ಇದಿಷ್ಟು ಈರುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಎಣ್ಣೆ ಏನೂ ಹಾಕಿಲ್ಲ, ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇವಾಗ ಮಸಾಲೆ ರುಬ್ಕೊಂಡು ಸಾಂಬಾರು ಒಗ್ಗರಣೆ ಹಾಕಿದ್ದಾಯಿತು. ಮತ್ತು ಕಾಳಿಗೂ ಕೂಡ ಒಗ್ಗರಣೆ ಹಾಕಿದ್ದಾಯಿತು. ಅನ್ನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬರೋಷ್ಟ್ರಲ್ಲಿ ಮುದ್ದೆ ಒಂದು ಮಾಡಬೇಕು. ಇಲ್ಲಿ ಬಾಣಲೀಲಿ ನೀರು ಇಟ್ಕೊಂಡಿದ್ದೀನಿ ಮುದ್ದೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಇನ್ನೇನು ಬರೋ ಟೈಮ್ ಆಯಿತು, ಬೇಗ ಮುದ್ದೆ ಮಾಡಿಬಿಟ್ಟು ಅವರು ಊಟಕ್ಕೆ ಕೊಟ್ಟರೆ ಆಯಿತು. ನಮ್ಮ ಮನೆಯವ್ರು ಊಟ ಮಾಡ್ತವ್ರೆ. ಈ ಕಡೆ ನನ್ನ ಮಗಳಿಗೆ ಅಂತ ಉಪ್ಪು ತುಪ್ಪ ಹಾಕಿ ಒಂದು ಸ್ವಲ್ಪ ಮುದ್ದೆ ಇಟ್ಟಿದ್ದೀನಿ.
ನಮ್ಮ ಮನೆಯವ್ರ ಕೈಲಿ ಮೆಹಂದಿ ಹಚ್ಚಿಸ್ಕೊತಾ ಇದ್ದೀನಿ ತಲೆಗೆ. ಒಂದು ಹೀಟ್ ಜಾಸ್ತಿ ಆದಾಗ ಕಣ್ಣೆಲ್ಲ ಉರಿತಾ ಇರುತ್ತಲ್ವ, ಹಂಗಾಗಿ ಮೆಹಂದಿ ಹಚ್ಕೊಂಡ್ರೆ ಸ್ವಲ್ಪ ತಂಪಾಗುತ್ತೆ. ಮತ್ತು ಬಿಳಿ ಕೂದಲು ಏನಾದರೂ ಆಗಿರ್ತದಲ್ವ ಒಂದು ಸ್ವಲ್ಪನೇ, ಆವಾಗ ಕಲ್ಲರ್ ಹಚ್ಚೋಕೆ ಹೋಗಬಾರ್ದು. ಕಲ್ಲರ್ ಹಚ್ಚಿದ್ರೆ ಮತ್ತೆ ನೆಕ್ಸ್ಟು ಒಂದು 10 ಡೇಸ್ ಬಿಟ್ಟು ಅದಕ್ಕೆ ಡಬಲ್ ಬಿಳಿ ಕೂದಲಾಗ್ಬಿಡುತ್ತೆ. ಹಾಗಾಗಿ ಕಲ್ಲರೆಲ್ಲ ಹೇರ್ ಡೈ ಎಲ್ಲ ಹಚ್ಚೋಕೆ ಹೋಗಬೇಡಿ. ಮೆಹಂದಿ ಹಚ್ಕೊಂಡ್ರೆ ಅದು ವೈಟ್ ಕೂದಲೆಲ್ಲ ಮೆರೂನ್ ಕಲರ್ ಆಗುತ್ತಲ್ವ, ಅಷ್ಟೊಂದೇನು ಗೊತ್ತಾಗಲ್ಲ. ಮತ್ತು ಬಾಡಿ ಹೀಟು ಕಡಿಮೆ ಆಗುತ್ತೆ. ಒಂದು 2 ತಿಂಗ್ಳಿಗೆ ಒಂದು ಸಲನಾದರೂ ಮೆಹಂದಿ ಹಚ್ಕೊಳ್ಳಿ. 10 ರೂಪಾಯಿಗೆಲ್ಲ ಹೇರ್ ಡೈ ಸಿಗುತ್ತೆ ಅಂತಂದ್ಬಿಟ್ಟು ಇವಾಗೆಲ್ಲ ಅದನ್ನೇ ಹಚ್ಕೊತಾರೆ. ಅದ್ರ ಬದಲಿಗೆ 20 ರೂಪಾಯಿದು ಪ್ಯಾಕೆಟು 2 ಟೈಮ್ ಹಚ್ಬೋದು ಒಂದು ಸಲ ಪ್ಯಾಕೆಟ್ ತಂದರೆ. ಕೂದಲು ಕೂಡ ಶೈನಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಓಕೆ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಇದುವರೆಗೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ನಿಮಗೆಲ್ಲ thank you so much. Okay, bye friends.